Hi friends, welcome to Varu collections. ಇವತ್ತಿನ ವಿಡಿಯೋದಲ್ಲಿ ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಪೇರಳೆ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೇ ಯಾಕೆ ನಾನು ಇವತ್ತು ಮಾಡಬೇಕು ಈ ವಿಡಿಯೋದಲ್ಲಿ ಅಂದ್ಕೊಂಡೆ ಅಂದರೆ, ನಿನ್ನೆ ನಮ್ಮೂರಿಂದ ನಮ್ಮಮ್ಮ ಪೇರಳೆ ಹಣ್ಣು ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ನನಗೆ ಏನು ಹೊಳೀತು ಅಂದರೆ, ನಾನು GRS fantasy ಪಾರ್ಕಿಗೆ ಈಗೊಂದು 4-5 ಇಯರ್ಸ್ ಬ್ಯಾಕ್ ಹೋಗಿದ್ದೆ. ಅಲ್ಲಿ ಪೇರಳೆ ಹಣ್ಣಿನ ಜ್ಯೂಸನ್ನ ಕುಡಿದಿದ್ದೆ. ಸೊ ಹಾಗಾಗಿ ಆ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಪ್ರತಿ ಸಲ ಅಂದ್ಕೊಳ್ತಿದ್ದೆ ಮಾಡಬೇಕು ಮಾಡಬೇಕು ಅಂಥೇಳಿ, ಬಟ್ ಮಾಡಲಿಕ್ಕೆ ಐಡಿಯಾನೇ ಬಂದಿರಲಿಲ್ಲ. ಈಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತಲೇ, ವೀಡಿಯೋ ಅಪ್ಲೋಡ್ ಮಾಡಬೇಕಂತಲೇ ಈಗ ಜ್ಯೂಸ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಬ್ಯಾಕ್ ಸೈಡಿಂದೆಲ್ಲ ನೀಟಾಗಿ ತೆಗೆದು ಬಿಡ್ಬೇಕು ಇದನ್ನು. ಚೆನ್ನಾಗಿರೋದೆಲ್ಲ ಮಕ್ಕಳು ತಿಂದ್ಬಿಟ್ಟಿದ್ದಾರೆ.
ನಾನೇ ತಿಂದಿರೋದು.
ಇವಳು ನನ್ನ ಮಗಳು ವರು ಅಂಥೇಳಿ, ಅಂದರೆ ವರ್ಣಿಕಾ, 6th standard ಇವಳು. ನಾನೇ ವಿಡಿಯೋ ಮಾಡ್ತೀನಿ, ನಾನೇ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ರೀತಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ಮಾಲ್ ಸ್ಮಾಲ್ ಪೀಸಸ್ ಮಾಡಿ ಇನ್ನೂ ಚಿಕ್ಕದಾಗಿ ಮಾಡಬೇಕು. ಇದು ಅಂಜಲಿ ಕಟ್ರ್, ನನಗೆ ನೈಫ್ ಯೂಸ್ ಮಾಡೋ ಅಭ್ಯಾಸನೇ ಇಲ್ಲ. ಇದು ಅಂಜಲಿ ಕಟರ್ ಅಂತ ಹೇಳ್ತಾರೆ ಇದನ್ನು. ಇದು ಹಳೇದಾಗಿದೆ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಇದಿರಲಿಲ್ಲ ಅಂದರೆ ನಾನು ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನೊಂದಿದೆ, ಹೊಸ ತಗೊಂಡು ಬಂದಿದ್ದಾರೆ ನಮ್ಮ ಹಸ್ಬೆಂಡು, ಬಟ್ ಅದನ್ನು ಯೂಸ್ ಮಾಡಿಲ್ಲ ನಾನು. ಈ ರೀತಿ ಕಟಿಂಗ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಈ ಜಾರಲ್ಲಿ, ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ಮಿಡ್ಲಲ್ಲಿ ಏನು ಇದ್ರದ್ದು ಸೀಡ್ಸ್ ಇರುತ್ತಲ್ಲ, ಅದು ಯಾವುದು ಕೂಡ ರಿಮೂವ್ ಮಾಡಬಾರ್ದು. ಒಂದು ರೀತಿಯಿಂದ ಇದು ಸೇಬೆ ಹಣ್ಣಿನಲ್ಲಿ ಏನು ವಿಟಮಿನ್ಸ್ ಇರುತ್ತೋ ಸೇಮ್ ಅದೇ, ಅದಕ್ಕಿಂತ ಜಾಸ್ತಿ ವಿಟಮಿನ್ಸು ಈ ಪೇರಳೆ ಹಣ್ಣಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆ ಡಯಟಲ್ಲಿ ಕೂಡ ಕೆಲವೊಂದು ವೆಜಿಟೇಬಲ್ಸ್ ಜೊತೆಗೆ ಇದು ಒಂದು ಪೇರಳೆ ಹಾಕ್ಬಿಟ್ಟು ಜ್ಯೂಸ್ ಮಾಡಿ ಕುಡಿದ್ರೂ ಕೂಡ ಹೆಲ್ದಿ ಡ್ರಿಂಕ್ಸ್ ಆಗುತ್ತಂತೆ, ಹಾಗಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ, ನಾನು ಯಾವತ್ತೂ ಕುಡ್ದಿಲ್ಲ. ಬಟ್ ಇದ್ರದ್ದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕಬೇಕು.
ಒಂದು ಚಿಟಿಕೆಯಷ್ಟು ಉಪ್ಪು, ಸುಮ್ಮನೆ ಟೇಸ್ಟಿಗೆ. ಸ್ಟಾಪ್ ಮಾಡೋದನ್ನು. ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೋಬೋದು. ನಾನು ಜಾಸ್ತಿ ಸಕ್ಕರೆನ ಯೂಸ್ ಮಾಡಿಲ್ಲ, ಸ್ವಲ್ಪ ಸಕ್ಕರೆನೇ ಯೂಸ್ ಮಾಡಿದ್ದೀನಿ. ಟೇಸ್ಟಿಗೆ ಸ್ವಲ್ಪ ಖಾರದ ಪುಡಿ, ಒಂದು ಚಿಟಿಕೆ ಅಷ್ಟಷ್ಟೇ. ತುಂಬ ಚೆನ್ನಾಗಿರುತ್ತೆ. ಲೈಟಾಗಿ ಹಾಕಬೇಕು, ತುಂಬ ಜಾಸ್ತಿ ಹಾಕ್ಬಿಟ್ಟು ಜ್ಯೂಸ್ ಅಂತ ಕುಡಿದ್ರೆ ಜ್ಯೂಸ್ ಆಗೋದಿಲ್ಲ ಅದು.
ಸ್ವಲ್ಪ ಇಷ್ಟೇ ಹಾಕಬೇಕು.
ಸ್ವಲ್ಪ ಇಷ್ಟೇ ಹಾಕಬೇಕು, ನೀನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಟ್ಬಿಡ್ತೀನಿ.
ರಾಕೆಟ್ ಹಂಗೆ ಮೇಲೆ ಹೋಗ್ಬಿಡ್ತೀನಿ ಚಂದ್ರಯಾನ 4 ಲಾಂಚ್ ಮಾಡೋಕ್ಕೆ.
ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಬೇಕು ಇದನ್ನು. ತುಂಬಾ ನೀರು ಮಾಡಬಾರ್ದು, ಟೇಸ್ಟ್ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಸ್ಮೂತಿ ಥರನೇ ಇರಬೇಕಿದು ಆ್ಯಕ್ಚುಲಿ. ಈಗ ನಾನು ಇದನ್ನು ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡ್ತೀನಿ, ಸ್ಟಾಪ್ ಮಾಡಿ, ಇಲ್ಲ ನೀವು ಮಾತಾಡಲ್ಲ. ಇಷ್ಟಿರಲೇಬೇಕಿದು. ಇದನ್ನು ಯಾವುದೇ ರೀತಿ ಸೋಸ್ಕೊಳ್ಳೋದಾಗಲಿ ಏನೂ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಕುಡೀರಿ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ಜ್ಯೂಸ್ ರೆಡಿಯಾಗಿದೆ. ಇದನ್ನು ಸೋಸ್ದೇನೆ ಹಾಗೆ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಪೇರಳೆ ಹಣ್ಣು ತಿನ್ನಲಿಕ್ಕೂ ತುಂಬ ಸ್ವೀಟಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಇದು ಹೆಲ್ತಿ ಡ್ರಿಂಕ್ ಕೂಡ ಹೌದು. ಇದ್ರ ಜೊತೆ ಇದು ಡಯೆಟ್ಟಿಗೆ ನಮಗೆ ತೂಕ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿದರೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಯಾಕಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬಾ ಇದೆ. ಒಂದು ಪೇರಳೆ ಹಣ್ಣು ಜೊತೆಗೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀಟ್ರೂಟು, ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಕುಡಿದ್ರೆ ಹೆಲ್ತಿ ಡ್ರಿಂಕ್ ಆಗುತ್ತೆ. ನೀವು ಕೂಡ ಈ ಪೇರಳೆ ಜ್ಯೂಸ್ ಮಾಡಿಬಿಟ್ಟು ಟೇಸ್ಟ್ ಹೇಗಿತ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. Varu collectionsಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you.